Sidlaghatta ಸಮಾಚಾರ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮಾಡುವಂತಹ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಅತಿ ಮುಖ್ಯವಾದ ಕಾರ್ಯಕ್ರಮ ಈ ಮದ್ಯವರ್ಜನ ಶಿಬಿರ. ಈ ಕಾರ್ಯಕ್ರಮದ ಮುಖಾಂತರ ರಾಜ್ಯದ ಲಕ್ಷಾಂತರ ಕುಟುಂಬದ ಬಾಳಿಗೆ ಬೆಳಕಾಗಿದ್ದಾರೆ ಎಂದು ವಿಜಯಪುರದ ಬಸವ ಕಲ್ಯಾಣ ಮಠದ ಮಹದೇವ ಸ್ವಾಮಿಗಳು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಹಂಡಿಗನಾಳದ ಕೆಂಪಣ್ಣಸ್ವಾಮಿ ವೀರಣ್ಣಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಸಾವಿರದ ಎಂಟುನೂರ ಹತ್ತೊಂಬತ್ತನೇ ಮದ್ಯವರ್ಜನ ಶಿಬಿರ ಕಾರ್ಯಕ್ರಮದ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು.
ಚಪ್ಪಾಳೆ ತರಿಸುವಂತ ಕೆಲಸ ಮಾಡಿದ್ರಿ, ಅದಕ್ಕೆ ಬಹಳ ಚಪ್ಪಾಳೆ ಚೆನ್ನಾಗಿ ಬರ್ತಾ ಇದೆ. ಎಲ್ಲ ಹೋಗಿದ್ದಕ್ಕೆ ನಾವೆಲ್ಲ ಭಾವಿಸ್ಕೊಳ್ತೀವಿ. ಇವರೆಲ್ಲರೂ ಕೂಡ ಭಾವಿಸ್ಕೊಂಡಿದ್ರೆ, ಇವರೆಲ್ಲರೂ ವೇದಿಕೆ ಮೇಲಿರ್ತಕ್ಕಂಥವ್ರೆಲ್ಲರೂ ಗೌರವ ತರಬೇಕು. ನೀವೆಲ್ಲರೂ ಕೂಡ ಇವತ್ತಿಂದ ಮದ್ಯವರ್ಜನೆ ಮಾಡಿ ಒಳ್ಳೆ ಆದರ್ಶವಾದ ಜೀವನ ಮಾಡಬೇಕು ಅಂತ ಹೇಳಿ ಆದೇಶಿಸ್ತಾ ಇದ್ದೀನಿ. ಪುಟ್ಟ ಕವನವನ್ನ ಎಲ್ಲರೂ ಹೇಳಿ.
ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಮದ್ಯ ವ್ಯಸನದಿಂದ ಐವತ್ತು ಇವತ್ತು ಸಮಾಜದಲ್ಲಿ ಲಕ್ಷಾಂತರ ಕುಟುಂಬಗಳು ಹಾಳಾಗಿದ್ದು, ಹೆಣ್ಣು ಮಕ್ಕಳ ಬದುಕನ್ನು ಸಂಕಷ್ಟಕ್ಕೆ ದೂಡಿದಂತಾಗಿದೆ. ಇದರಿಂದ ಕುಟುಂಬಗಳ ನೆಮ್ಮದಿಯೂ ಹಾಳಾಗಿದೆ. ಪೂಜ್ಯರು ಮದ್ಯವರ್ಜನ ಶಿಬಿರದಂತಹ ಕಾರ್ಯಕ್ರಮದಿಂದ ಮದ್ಯ ವ್ಯಸನಿಗಳನ್ನು ಸಮಾಜದ ಮುಖ್ಯವಾಹಿನಿಗೆ ತರಲು ಮತ್ತು ನೆಮ್ಮದಿಯ ಬದುಕನ್ನು ರೂಪಿಸಲು ಸಾಕಷ್ಟು ಶ್ರಮಿಸಿದ್ದಾರೆ ಎಂದರು.
ಸಂದೇಶವನ್ನು ಸಾರ್ತಾ ಇದ್ವಿ. ಎಷ್ಟೇ ಸಾರಿದ್ರು ಕೂಡ, ಎಷ್ಟೇ ಹೇಳಿದ್ರು ಕೂಡ, ಈ ಕಡೆ ಕೇಳಿ ಈ ಕಡೆ ಬಿಡುವಂತ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಜೀವನದ ಜ್ಯೋತಿ, ಜೀವನದ ಬಂಡಿ ಸಾಗಬೇಕಾದ್ರೆ ಎಲ್ಲ ಶರಣರ ನೆನೆದು ಹಿಂದಿನ ಆತನಾಗಿ ಎನ್ನುವ ರೀತಿಯಲ್ಲಿ ಎಲ್ಲರನ್ನ ಗುರುವರಿಯರನ್ನ ಸ್ಮರಣೆ ಮಾಡಿ, ಬಸವಾದಿ ಪ್ರಮುಖರನ್ನ ಸ್ಮರಣೆ ಮಾಡಿ, ನಮ್ಮ ನಮ್ಮ ಮಾರ್ಗವನ್ನು ಹುಡುಕಿಕೊಂಡು ಹೋಗುವಂತ ಸಂದೇಶವನ್ನ ನಾವೆಲ್ಲರೂ ಕೂಡ ಮನವರಿಕೆ ಮಾಡಿಕೊಂಡಿದ್ದೀವಿ. ಒಂದು ಗುರು ಇದ್ದಾರೆ, ಮಡಿಕೆಯ ಮಾಡುವಳೆ ಮಣ್ಣೆ ಮೊದಲು, ಮಡಿಕೆಯ ಮಾಡುವಳೆ ಮಣ್ಣೆ ಮೊದಲು, ತೊಡುಗೆಯ ಮಾಡುವಳೆ ಹೊನ್ನೆ ಮೊದಲು, ಶಿವಪದವ ಅರಿವಳೆ ಗುರುಪದವೇ ಮೊದಲು, ನಮ್ಮ ಕೂಡಲ ಸಂಗನ ಶರಣರ ಅರಿವಳೆ ಶರಣರ ಸಂಘವೇ ಮೊದಲು. ಧರ್ಮಾಧಿಕಾರಿ ಬಂದಿಲ್ಲ, ಧರ್ಮ ಸೂತ್ರಗಳನ್ನು ನಿಮ್ಮ ಮನೆ ಕಳಿಸಿದ್ದಾರೆ. ಇವತ್ತು ವೀರಣ್ಣ ಕೆಂಪಣ್ಣನವರ ನಾಗಾರ್ಜುನ ಒಂದು ಮಾತು ಹೇಳ್ತಾ ಇದ್ರು, ನೀವೆಲ್ಲ ಇಲ್ಲಿ ಬಂದಿದ್ದು ಸಾರ್ಥಕವಾಗಿ ಹೆಸರು ಗಳಿಸ್ಕೋಬೇಕು ಅಂತ ಒಂದು ಮಾತು ಹೇಳಿದ್ರು. ವೀರಣ್ಣ ಕೆಂಪಣ್ಣವರ ಆಶೀರ್ವಾದ ಬೇಕು, ಆಶೀರ್ವಾದ ಅವರ ನೆಮ್ಮದಿ ಬೇಕು ಅಂತ ನೀವೆಲ್ಲ ಬೆಳಿಬೇಕು ಅಂತೇಳಿ ಮಧ್ಯವರ್ಜನೆಯನ್ನು ಮಾಡಬೇಕು. ನೀವೆಲ್ಲ ಇಲ್ಲಿಗೆ ಬಂದು ಈ ಕ್ಷೇತ್ರದಲ್ಲಿ ಬದುಕು ಸಾರ್ಥಕವಾದ ಬದುಕು ಅಂತೇಳಿ ನಮ್ಮಲ್ಲೊಬ್ಬ ಶಿಷ್ಯ ಇದ್ದ, ಚೆನ್ನಾಗಿ ಕುಡಿತಾ ಇದ್ದ. ಆಮೇಲೆ ನಾನು ಕಾಣಿಸ್ಕೊಂಡೆ, ನನಗಾಗಿ ಅವ್ರು ತಮ್ಮ ಕಾರ್ ತಂದ್ಕೊಂಡ. ನಾ ಎಲ್ಲೆಲ್ಲ ಹೋಗ್ಬೇಕು ಅಂತಿದ್ದೆ ಅಲ್ಲೆಲ್ಲ ಕರ್ಕೊಂಡು ಹೋಗ್ತಾ ಇದ್ದ. ಬಹಳ ಶುಚಿಯಾಗಿದ್ದ, ಸಾಮಾನ್ಯ ಜನ ಆದ್ರೂ ಕೂಡ ಆ ಭಾವನೆಯಲ್ಲಿ ಸಂಸ್ಕಾರವಂತನಾಗಿದ್ದ. ಕೊನೆಗೆ ನಮ್ಮ ಸಂಘ ಬಿಟ್ಟ, ಚೆನ್ನಾಗಿ ಇಪ್ಪತ್ನಾಲ್ಕು ಗಂಟೆ ಕುಡಿತಾ ಇದ್ದ. ಏ, ದುಡ್ಡು ಮೇಲೆ ಮಲಗಿದ್ದ ಅವನು. ಆ ದುಡ್ಡು ಏನ್ ಮಾಡ್ತಪ್ಪ, ಹಣ ಏನ್ ಮಾಡ್ತಪ್ಪ, ಚೆನ್ನಾಗಿ ಕುಡಿ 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 ಇಪ್ಪತ್ನಾಲ್ಕು ಗಂಟೆ ಕುಡ್ದ. ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಸೇರ್ಕೊಂಡ. ಗುರುಗಳ ನಂಬರ್ ಕೊಟ್ಬಿಟ್ಟ, ನಮ್ಮ ಗುರುಗಳ ಜೊತೆ ಮಾತಾಡಿ ಅಂತೇಳಿ. ಸಾರ್ ಏನಾದ್ರು ಡಾಕ್ಟರ್ ಏನಾದ್ರು ಮಾಡಿ ಆ ಜೀವ ಉಳಿಸ್ಕೊಡಿ ಅಂತ ಕೇಳಿದ್ರೆ, ಸ್ವಾಮೀಜಿ ನಮ್ಮ ಕೈಲಿ ಏನೂ ಇಲ್ಲ, ಎಲ್ಲ ಅರವತ್ತ ಎಪ್ಪತ್ತೆರಡು ಸಾವಿರ ಮನಗಳಿಗೆ ಸುಟ್ಟು ಭಸ್ಮವಾಗಿದ್ದೇವೆ, ಬೂದಿಯಾಗಿದ್ದೇವೆ, ನಾವು ತಯಾರು ಮಾಡ್ಲಿಕ್ಕಂತೂ ಆಗಲ್ಲ ಅಂತ ಮಲ್ಕೊಂಡು ಸತ್ತು ಹೋದ. ನಾವು ಕುಡಿದಕ್ಕೆ ಕುಡಿದ ಎಂಬ ಚಟಕ್ಕೆ ಬಲಿಯಾಗಬಾರ್ದು. ನಾವೆಲ್ಲ ಕುಡಿಕಾಗ್ತಿರ್ಲಿಲ್ವಾ?
ಕಾರ್ಯಕ್ರಮದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಪ್ರಾದೇಶಿಕ ನಿರ್ದೇಶಕ ಸೀನಪ್ಪ ಮಾತನಾಡಿ, ಸಂಸ್ಥೆಯು ಸಾಮಾಜಿಕ ಮತ್ತು ಆರ್ಥಿಕ ಬದಲಾವಣೆಯ ಉದ್ದೇಶವನ್ನು ಹೊಂದಿದೆ. ಒಂದು ದುಶ್ಚಟ ಇಡೀ ಕುಟುಂಬದ ವಿನಾಶಕ್ಕೆ ಕಾರಣವಾಗುತ್ತದೆ. ವೀರೇಂದ್ರ ಹೆಗ್ಗಡೆಯವರು ವ್ಯಸನ ಮುಕ್ತ ಸಮಾಜದ ಗುರಿ ಹೊಂದಿದ್ದು, ಈ ನಿಟ್ಟಿನಲ್ಲಿ ಉತ್ತಮ ಸಮಾಜದ ನಿರ್ಮಾಣದಲ್ಲಿ ಇದು ಸಾವಿರದ ಎಂಟುನೂರ ಹತ್ತೊಂಬತ್ತನೇ ಶಿಬಿರವಾಗಿದೆ. ಸ್ಥಳೀಯರು, ದೇವಾಲಯದ ಸಿಬ್ಬಂದಿ ಸಹಕಾರ ಮರೆಯಲಾಗದು ಎಂದು ಹೇಳಿದರು.
ಮಾಡಿದರು. ಇವತ್ತು ಕಟ್ಟಕಡೆಯ ವ್ಯಕ್ತಿಯನ್ನ ಸಮಾಜದ ಮುಖ್ಯವಾಹಿನಿಗೆ ತರುವಂತದ್ದೇ ಕೆಲಸ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಉದ್ದೇಶ ಇರುವಂತದ್ದು. ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಪೂಜ್ಯರು ಹಮ್ಮಿಕೊಂಡಿದ್ರು. ಇವತ್ತು ಈ ಭಾಗದಲ್ಲಿ ಶಿಡ್ಲಘಟ್ಟ ತಾಲೂಕಿಗೆ ಕೂಡ ಪೂಜ್ಯರು ಆ, ಈ ಭಾಗಕ್ಕೆ ಬಂದು ಅವರ ಆಶೀರ್ವಾದ ನಮಗೆಲ್ಲ ಸಿಕ್ಕಿದೆ. ಜೊತೆಯಲ್ಲಿ ಇವತ್ತು ಅನೇಕ ಕಾರ್ಯಕ್ರಮಗಳು, ಇವತ್ತು ಸ್ವಾಸ್ಥ್ಯ ಸಂಘಗಳ ಮಹಿಳಾ ಸಬಲೀಕರಣಕ್ಕೋಸ್ಕರ ಸ್ವಾಸ್ಥ್ಯ ಸಂಘಗಳ ಸ್ವಾಸ್ಥ್ಯ ಸಂಘಗಳನ್ನ ಸ್ಥಾಪನೆ ಮಾಡಿದ್ರು. ಈ ಭಾಗದಲ್ಲಿ ಅನೇಕ ರೈತರ ಕಲ್ಯಾಣಕ್ಕಾಗಿ ಕೆರೆಗಳ ಪುನಶ್ಚೇತನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ರು. ಜೊತೆಯಲ್ಲಿ ನಮ್ಮ ಸ್ವಾಸ್ಥ್ಯ ಸಂಘಗಳ ಸದಸ್ಯರ ಮಕ್ಕಳಿಗೆ ಇವತ್ತು ಶಿಷ್ಯವೇತನ ಕಾರ್ಯಕ್ರಮ ಇದೆ. ಇವತ್ತು ವೃದ್ಧರಿಗೆ ಆಶ್ರಯ ಕೊಡುವಂತ ಕಾರ್ಯಕ್ರಮ, ವಾತ್ಸಲ್ಯ ಕಾರ್ಯಕ್ರಮ ಇದೆ. ಇವತ್ತು ಮಾಸಾಸನ ಕೊಡುವಂತ ಕಾರ್ಯಕ್ರಮ ಇದೆ. ಇಂಥ ಅನೇಕ ಕಾರ್ಯಕ್ರಮ, ಸಮಾಜಮುಖಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದವರು ಇವತ್ತು ಪೂಜ್ಯ ಧರ್ಮಾಧಿಕಾರಿಯವರು. ಒಂದು ಮಾತನ್ನ ಹೇಳಬೇಕಾಗಿದ್ರೆ, ಗಾಂಧೀಜಿಯವರು ಅನೇಕ ಕನಸನ್ನ ಕಂಡಿದ್ರು. ಮುಖ್ಯವಾಗಿ ವ್ಯಸನಮುಕ್ತ ಸಮಾಜ ನಿರ್ಮಾಣ ಆಗ್ಬೇಕು, ಮದ್ಯಪಾನ ನಿಷೇಧ ಆಗ್ಬೇಕು ಅನ್ನುವಂಥ ಕನಸನ್ನ ಕಂಡವರು ಮಹಾತ್ಮ ಗಾಂಧೀಜಿಯವರು. ಇದ್ರ ಬಗ್ಗೆ ಚಿಂತನೆಯನ್ನ ಮಾಡಿದವರು ಈ ಕನಸನ್ನ ನನಸು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಯವರು ಅಂತ ಹೇಳಿ ಕೂಡ ಹೇಳ್ಬೋದು.
ಕೆಎನ್ ಸುಬ್ಬಾರೆಡ್ಡಿ ಮಾತನಾಡಿ, ಸಮಾಜದಲ್ಲಿ ಕಟ್ಟಕಡೆಯ ವ್ಯಕ್ತಿಯು ಉತ್ತಮ ರೀತಿಯಲ್ಲಿ ಬದುಕಲು ಈ ಮದ್ಯವರ್ಜನ ಶಿಬಿರಗಳು ಸಹಾಯ ಮಾಡುತ್ತಿದ್ದು, ಸಮಾಜದಲ್ಲಿ ಒಳ್ಳೆಯ ಮನುಷ್ಯನಾಗಿ ಬದುಕಲು ಸಹಾಯ ಮಾಡಿದೆ ಎಂದು ತಿಳಿಸಿದರು.
ಇಂದಿಗೆ ಸಾವಿರದ ಎಂಟುನೂರ ಹತ್ತೊಂಬತ್ತು ಶಿಬಿರಗಳಾಗಿದೆ. ಒಂದು ಇಷ್ಟು ಶಿಬಿರಗಳಲ್ಲಿ ಸುಮಾರು ಸಾವಿರಾರು ಜನ ಬಡ ಕುಟುಂಬಗಳು ಈ ಒಂದು ಪಿಡುಗಿನಿಂದ ಹೊರಗಡೆ ಬರುವಂತ ಕೆಲಸವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಕ್ಷೇತ್ರದಿಂದ ಹಮ್ಮಿಕೊಳ್ಳಲಾಗಿದ್ದು, ಈ ಸಮಾಜಮುಖ ಕಾರ್ಯಕ್ರಮಗಳಿಂದ ಸಮಾಜಮುಖಕ್ಕೆ ನಿಮ್ಮನ್ನು ಒಳ್ಳೆ ಜ- ಈ ಏನು ಸಮಾಜದ ಮುಖಕ್ಕೆ ನಿಮ್ಮನ್ನು ಈಗ ಈ ಒಂದು ಸಂಸ್ಥೆಯಿಂದ ಒಳ್ಳೆ ಕಾರ್ಯ ಹಮ್ಮಿಕೊಂಡಿದ್ದು, ತಾವೆಲ್ಲ ಈಗ ಏನು ನಿಮ್ಮನ್ನು ನೋಡ್ತಾ ಇದ್ದ ರೀತಿ, ಈ ಶಿಬಿರಕ್ಕೆ ಬರೋ ಹಿಂದೆ ಏನು ನೋಡ್ತಾ ಇದ್ರು, ಈಗ ನಿಮ್ಮನ್ನು ಯಾವ ರೀತಿ ನೋಡ್ತದೆ ಅಂತೇಳಿ ನೀವು ಈಗ ನಿಮ್ಮ ಊರುಗಳಿಗೆ ಹೋದ ನಂತರ ಆ ಒಂದು ಮನವರಿಕೆ ನಿಮ್ಗೆ ಆಗ್ತದೆ. ನೀವುಗಳು ಏನೀಗ ನೀವು ಏಳು ದಿವಸದಿಂದ ಈ ಒಂದೊಂದು ಕಾರ್ಯ ಆ ಒಂದು ಚಟದಿಂದ ದೂರ ಇದ್ದೀರಿ, ಅದೊಂದು ಈ ಚಟವನ್ನು ಮತ್ತೆ ನಾವು ಅದನ್ನು ಮುಂದುವರಿಸ್ಕೊಂಡು ಹೋಗದಿರುವಂತೆ ನಾವು ಶಬ್ದ ಮಾಡಿ ಆ ಒಂದು ಕಾರ್ಯ ನೀವು ಮಾಡಿದಲ್ಲ ಆದಲ್ಲಿ ಈ ಒಂದು ಶಿಬಿರಕ್ಕೆ ಅರ್ಥ ಬರ್ತದೆ ಅಂತೇಳಿ ನಾನಾದರೂ ಭಾವಿಸಿದ್ದೀನಿ. ಈ ಒಂದು ಇದರಿಂದ ಬಡತನ ಬಡ ಬಡತನ ರೇಖೆಗಿಂತ ಕೆಳಗಿರಂತ ಅವರು ಆಗ ಜನ ಆಗಿರ್ಬೋದು, ಸಮಾಜದಲ್ಲಿ ಕಟ್ಟಕಡೆ ಇದಕ್ಕೂ ಒಂದು ಮದ್ಯ ವ್ಯಸನ ಬಿಟ್ಟದಂತಾದಲ್ಲಿ ನಾವು ಸಮಾಜದ ಒಳ್ಳೆ ಜನ ಆಗಿ ಜನ ಮ- ಮಾನವನಾಗಿ ಬದುಕೊಳ್ಳೋ ಅವಕಾಶ ಆಗ್ತದೆ ಅಂತೇಳಿ ಎರಡು ಮಾತನ್ನು ಆಡೋ.
ಧಿಕ್ಕಾರ, ಧಿಕ್ಕಾರ, ಮದ್ಯಪಾನಕ್ಕೆ ಧಿಕ್ಕಾರ, ಧಿಕ್ಕಾರ. ಮದ್ಯವರ್ಜನ ಶಿಬಿರಕ್ಕೆ ಜಯವಾಗಲಿ. ಮದ್ಯವರ್ಜನ ಶಿಬಿರಕ್ಕೆ ಎಲ್ರಿಗೂ ಒಳ್ಳೆದಾಗಲಿ.
ಕಾರ್ಯಕ್ರಮದಲ್ಲಿ ಜನಜಾಗೃತಿ ವೇದಿಕೆ ಜಿಲ್ಲಾಧ್ಯಕ್ಷ ಏಳುವಳ್ಳಿ ರಮೇಶ್, ತಾಲೂಕು ಅಧ್ಯಕ್ಷ ತ್ಯಾಗರಾಜ್ ವೆಂಕಟಸ್ವಾಮಿ ರೆಡ್ಡಿ, ಹಿತ್ತಲಹಳ್ಳಿ ಸುರೇಶ್, ನಿವೃತ್ತ ಐಪಿಎಸ್ ಅಧಿಕಾರಿ ಎನ್ ನಾಗರಾಜ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಪ್ರಶಾಂತ್, ತಾಲೂಕು ಯೋಜನಾಧಿಕಾರಿ ಸುರೇಶ್, ಒಕ್ಕಲಿಗರ ಸಂಘದ ತಾಲೂಕು ಅಧ್ಯಕ್ಷ ನಾರಾಯಣಸ್ವಾಮಿ, ಗುತ್ತಿಗೆದಾರ ವಿಜಯಕುಮಾರ್, ಎಸ್ವಿ ನಾಗರಾಜ್ ರಾವ್, ಆನೂರು ವಿಜಯೇಂದ್ರ, ಜೆವಿ ಸುರೇಶ್, ವೆಂಕಟೇಶ್ವರ ಚಿತ್ರಮಂದಿರ ಮಾಲೀಕ ಪ್ರಕಾಶ್ ಸೇರಿದಂತೆ ಇನ್ನೂ ಮುಂತಾದವರು ಇದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.